ಹೆಂಡತಿ ಹೊಟ್ಟೆಯಿಂದ ಮಗು ಬಂದ ಯಲ್ಲಾಲಿಂಗ ಮಹಾಪ್ರಭುಗಳು ಕಾಲ್ ಮ್ಯಾಗ ಬೀಳ್ತೈತಿ. ಆಗ ಅದನ್ನ ತಗೊಂಡ ತಾಯಿ ಮಗುನ ಅಗಲ್ಸೋದು ಬೇಡ ಅಂತೇಳಿ ಅದನ್ನು ಕಿತ್ ಮಾಡ್ತಾರೆ. ಒಬ್ರು ಅಜ್ಜಿ ಕಡೆಯಿಂದ ಏನ್ ಮಾಡ್ತಾರ ಅಂದ್ರೆ ಹೋಳಿಗೆ ಒಳಗೆ ವಿಷ ಹಾಕಿಸಿ ಅವ್ರಿಗೆ ವಿಷಯ ಪ್ರಾಶನ ಮಾಡಿಸ್ಬೇಕು ಅನ್ಕೊಂಡಿರ್ತಾರೆ. ಅಪ್ಪವ್ರು ಕೇಳ್ತಾರೆ, ಏನಾಯ್ತು ಅಂತ ಕೇಳ್ತಾರೆ ಅವ್ರು. ಅಪ್ಪ ಪೆಟ್ರೋಲ್ ಆಗೈತ್ರಿ, ಹೋಗಿ ತೊಗೊಂಬರ್ತನು ಅಂತ. ಏ ಹೋಗ್ಯಾಕ ತೊಗೊಂಬರ್ತಿ, ಇಲ್ಲೇ ಗಾಡ್ಯಾಗ ಐತ್ಲ ಕ್ಯಾನ್, ಏನೈತೆ ಅದ್ರಾಗ ಅಂತ ಕೇಳ್ತಾರೆ. ಇಂತ ಯಪ್ಪ ಇಲ್ರಿ, ಅದ್ರಾಗ ನೀರ್ ಅದಾವ್ರಿ, ಪೆಟ್ರೋಲ್ ಇಲ್ಲ ಅಂತ. ಅದನ್ನ ಹಾಕು ಹೋಗ್ತತಿ ಅಂತಾರ ಅವ್ರು.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ SIMPLE SIDDU. ನಾಯಕ್ ಸದ್ಯ ಇರೋದು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಸ್ಮಶಾನ ಹೋಗಿ ಭೂ ಕೈಲಾಸ ಅಂತ ಕರ್ಸ್ಕೊಂಡಿರ್ತಕ್ಕಂಥ ಮುಗಳಖೋಡ ಮಠದೊಳಗ. ಈ ಮಠ ಏನೈತಲ್ಲ, ಇಲ್ಲಿ ಅಕ್ಷರದಾಸೋಹ, ಇದ್ರ ಜೊತೆಗೆ ಅನ್ನದಾಸೋಹ ನಡಿತೈತಿ. ಜಾತಿ ವ್ಯವಸ್ಥೆ ಜೊತೆಗೆ ಸಮಾಜದ ಅನೇಕ ಮೂಢನಂಬಿಕೆಗಳನ್ನ ಹೋಗಲಾಡಿಸುವಂತ ಪ್ರಯತ್ನ ಈ ಮಠ ಮಾಡ್ಕೊಂಡು ಬಂದೈತಿ. ಈ ಮಠದೊಳಗ ಅನೇಕ ಪವಾಡಗಳು ನಡೆದಾವ. ಇಲ್ಲಿನ ಪವಾಡಗಳು ಆ್ಯಂಡ್ ಇದರ ಇತಿಹಾಸವನ್ನ ನಿಮಗೆ ತಿಳಿಸ್ಲಿಕ್ಕೆ ಇವತ್ತು ನಮ್ಮ ಜೊತೆ ಅದಾರ ನಮ್ಮ ಆತ್ಮೀಯರಾದ ಯಲ್ಲಾಲಿಂಗ ಶಗುನ್ಶಿ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಈ ಮಠವನ್ನ ಯಲ್ಲಾಲಿಂಗ ಮಹಾಪ್ರಭುಗಳು ಸ್ಥಾಪನೆ ಮಾಡ್ತಾರೆ. ಅವ್ರ ಮೂಲ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಮಿರ್ಗಿ ಅನ್ನುವಂತಹ ಗ್ರಾಮದೊಳಗ್ರೆ. ಅವರ ಹಾಲು ಮತಕ್ಕೆ ಸೇರಿದಂಥವ್ರು ಯಲ್ಲಾಲಿಂಗ ಮಹಾಪ್ರಭುಗಳು. ಅವರ ಅಂದ್ರೆ ಬಾಲ್ಯದ ಹೆಸರು ಯಲ್ಲಪ್ಪ ಅನ್ನುವಂಥ ಹೆಸರು ಇರ್ತೈತ್ರಿ ಅವ್ರಿಗೆ. ಅವರ ಕುರಿ ಕಾಯ್ತಿರ್ತಾರೆ, ಚೆನ್ನಾಗಿದ್ದಾಗ ಕುರಿ ಕಾಯ್ತಾರೋ, ಆಮೇಲೆ ದೊಡ್ಡವ್ರು ಆದಂಗೆ ಆದಂಗೆ ಕುಸ್ತಿ ಆಡ್ತಿರ್ತಾರೆ, ಪೈಲ್ವಾನ್ರಾಗಿರ್ತಾರೆ. ಅವ್ರ ತಂದೆ ಶಿವಪ್ಪ, ತಾಯಿ ಕಾಶಿಬಾಯಿ ಅಂತ. ಮೊದಲೊಂದ ಮದುವೆ ಆಗಿರ್ತಾರ. ಆಮೇಲೆ ಅವರ ಹೆಂಡತಿ ತೀರ್ಕೊಂಡ್ ಬಳಿಕ ಎರಡನೇ ಮದುವೆ ಆಗ್ತಾರೆ. ಹೊನ್ನಮ್ಮ ಅನ್ನುವಂಥವ್ರು ಅವರ ಎರಡನೇ ಹೆಂಡತಿ ಹೆಸರು. ಅವ್ರೊಂದ್ಸಲ ತಾವರೆಕೆರೆ ಗ್ರಾಮಕ್ಕೆ ಹೋಗಿ ಕುಸ್ತಿ ಆಡಿ ಬರುಷ್ಟ್ರೊಳಗಂದ್ರ ಅವ್ರ ಹೆಂಡತಿ ಗರ್ಭಿಣಿ ಆಗಿರ್ತಾರೆ. ಹೆಂಡತಿ ಗರ್ಭಿಣಿ ಆಗಿದ್ದವರು ತೀರ್ಕೊಂಡಿರ್ತಾರೆ. ಅವ್ರು ತೀರ್ಕೊಂಡಾಗ ಅವ್ರನ್ನ ಕಿಚ್ ಮಾಡ್ತಾರೆ. ಕಿಚ್ ಮಾಡುವಾಗ ಆ ಮಗು ಅವರು ಅಂದ್ರೆ ಗರ್ಭಿಣಿ ಇರುವಂಥ ಅವ್ರ ತಾಯಿ ಹೆಂಡತಿ ಹೊಟ್ಟೆಯಿಂದ ಮಗು ಬಂದ ಯಲ್ಲಾಲಿಂಗ ಮಹಾಪ್ರಭುಗಳು ಕಾಲ್ ಮ್ಯಾಗ ಬೀಳ್ತೈತಿ. ಆಗ ಅದನ್ನ ತಗೊಂಡ ತಾಯಿ ಮಗುನ ಅಗಲ್ಸೋದು ಬೇಡ ಅಂತೇಳಿ ಅದನ್ನು ಕಿತ್ ಮಾಡ್ತಾರೆ. ಆಮೇಲೆ ಅವರ ಯಲ್ಲಾಲಿಂಗ ಮಹಾಪ್ರಭುಗಳು ತಂದೆ ತಾಯಿ ಅವ್ರು ಏನು ಮಾಡ್ತಾರಂದ್ರ, ಈಗ ಎರಡು ಇಬ್ಬರು ಜನ ಹೆಂಡತಿಯವ್ರು ತೀರ್ಕೊಂಡಾರು, ಮತ್ತು ಆದರೂ ಇವ್ರಿಗೆ ಸಮಾಧಾನ ಮಾಡ್ಬೇಕಂತ ಮತ್ತೊಂದು ಮದುವೆ ಮಾಡ್ಬೇಕು ಅನ್ಕೊಂಡಿರ್ತಾರೆ. ಆಗ ಯಲ್ಲಾಲಿಂಗ ಮಹಾಪ್ರಭುಗಳು ಒಂದ ಬ್ಯಾಡ ಅಂಥೇಳಿ ನಿಮ್ಮ ಒತ್ತಾಯಕ್ಕೆ ಎರಡು ಮದುವೆ ಆಗಿನ ಈಗಾಗಲೇ, ಮತ್ತು ಬ್ಯಾಡ ನನಗೆ ಸಂಸಾರದ ಜಂಜಾಟ ಸಾಕು, ನಾ ಗುರುವಿನ ಬಳಿಗೆ ಹೋಗ್ತನು, ನಾ ಏನಾರೇ ಆಧ್ಯಾತ್ಮದೊಳಗೆ ಸಾಧನೆ ಮಾಡ್ಬೇಕು ಅನ್ಕೊಂಡ ಮಿರ್ಗಿ ಗ್ರಾಮದಿಂದ ಲಚ್ಚಾನಕ್ಕೆ ಬರ್ತಾರೆ. ಲಚ್ಚಾನದೊಳಗೆ ಸಿದ್ಧಲಿಂಗ ಶಿವಯೋಗಿಗಳ ಗುರುಗಳು ಇರ್ತಾರೆ. ಅವ್ರ ಬಳಿ ಸುಮಾರು ಒಂದು 400 ಜನ ಶಿಷ್ಯಂದ್ರ ಇರ್ತಾರೆ. ಅವ್ರ ಜೊತೆ ಇವರು ಕೂಡ ಬಂದು ಏನು ಮಾಡ್ತಾರೆ ಅಂದ್ರೆ ಅಲ್ಲೇ ಸೇರ್ಕೋತಾರೆ. ಸೇರ್ಕೊಳ್ಳುವಾಗ ಸಿದ್ಧಲಿಂಗ ಶಿವಯೋಗಿಗಳು ಏನು ಮಾಡ್ತಾರೆ ಅಂದ್ರೆ ಅವ್ರ ನೇರವಾಗಿ ಸೇರ್ಸ್ಕೊಳ್ಳೋದಿಲ್ರಿ ಅವ್ರನ್ನ, ಯಲ್ಲಾಲಿಂಗ ಮಹಾಪ್ರಭುಗಳನ್ನು. ಅವರಿಗೆ ಪರೀಕ್ಷೆ ಹೊಡ್ತಾರೆ. ಒಂದು 3 ದಿನ ನಿನ್ನ ಮಣ್ಣೊಳಗ ಕೂರಿಸ್ತು, ಅಲ್ಲಿ ಜಪ ತಪ ಮಾಡಿ ವಾಪಸ್ ಎದ್ದು ಬಂದಂದ್ರ ನೀ ನನ್ನ ಶಿಷ್ಯ ಅಂತ ಸ್ವೀಕಾರ ಮಾಡ್ತನು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಲಚ್ಚಾನದೊಳಗೆ ಯಲ್ಲಾಲಿಂಗ ಮಹಾಪ್ರಭುಗಳನ್ನ ಮಣ್ಣೊಳಗ ಕೂರಿಸ್ತಾರೆ ಪೂರ್ತಿ.
ಮಣ್ಣೊಳಗೆ ಕೂರಿಸಿದಾಗ ಆಗ 3 ದಿನದೊಳಗೆ 7 ಕೋಟಿ ಸಲ ಓಂ ನಮ ಶಿವಾಯ ಅನ್ನುವಂತಹ ಜಪವನ್ನ ಮಾಡಿರ್ತಾರೆ ಯಲ್ಲಾಲಿಂಗಪ್ಪವ್ರು. ಆ ರೀತಿ ಜಪವನ್ನ ಮಾಡಿ ಬರ್ತಾರೆ. ಅದಕ್ಕಾಗಿ ಮುಗುಳ್ಕೋಡದ ಯಲ್ಲಾಲಿಂಗ ಶಿವಗಳನ್ನ ಈಗ ಅಲ್ಲಿ ಕೂಡ 7 ಕೋಟಿ 7 ಕೋಟಿ ಯಲ್ಲಾಲಿಂಗ ಮಹಾರಾಜರು ಅಂತ ಕರಿತಿರ್ತಾರೆ. ಏನು ಯಲ್ಲಾಲಿಂಗ ಮಹಾರಾಜರು ಮಣ್ಣೊಳಗೆ ಕೂತಿರ್ತಾರಲ್ರಿ, ಆ ಕೂತಂಥ ಸಂದರ್ಭದಾಗ ಸಿದ್ಧಲಿಂಗ ಶಿವಗಳು ಬರ್ತಾರ ಅವ್ರ ಕಡೆ. ಎದ್ದೇಳು ಯಲ್ಲಾಲಿಂಗ ಅಂತ ಹೇಳಿ ಅವ್ರ ಮಣ್ಣೊಳಗಿಂದ ಎಬ್ಬಿಸ್ತಾರೆ. ಎಬ್ಬಿಸಿ ಅವ್ರಿಗೆ ಹೇಳ್ತಾರ, ಇವತ್ತಿಂದ ನೀನು ಬರೀ ಯಲ್ಲಪ್ಪ ಅಲ್ಲಪ್ಪ, ಎಲ್ಲಾ ಲಿಂಗ, ಜಗತ್ತನ್ನ ಕಾಯುವಂತಹ ಎಲ್ಲರ ಲಿಂಗ, ಎಲ್ಲಾ ಲಿಂಗ ನೀನೇ ಅಂಥೇಳಿ ಸಿದ್ಧಲಿಂಗ ಶಿವಗಳು ಅವ್ರಿಗೆ ಮತ್ತೆ ಮರುನಾಮಕರಣ ಮಾಡ್ತಾರೆ. ಎಲ್ಲಪ್ಪ ಇದ್ದವ್ರು ಎಲ್ಲಾ ಲಿಂಗ ಆದದ್ದು ಅಲ್ಲಿ.
ಅವಾಗಿಂದ ಅವ್ರು ಯಲ್ಲಾಲಿಂಗ ಅಂತ ಚಾಲೂ ಆತ ಹೆಸರು.
ಎಲ್ಲಾ ಲಿಂಗ ಅಂತ ಚಲೋ ಆಗ್ತದೆ. ಸಿದ್ಧಲಿಂಗ ಮಹಾರಾಜರ ಅವ್ರೇನ್ ಮಠದೊಳಗಿಂದ ಯಲ್ಲಾಲಿಂಗಪ್ಪ ಅವ್ರು ಇವ್ರು 3 ದಿನ ಮಣ್ಣೊಳಗೆ ಕೂತು ಎದ್ದ ನಂತರ ಅಲ್ಲಿಂದ ನೇರವಾಗಿ ಅವರು ಕರ್ಜಿಗೆ ಹೋಗ್ತಾರೆ. ಕರ್ಜಿಗೆ ಹೋಗಿ ಅಲ್ಲೇ ಒಂದು ಮಠ ಸ್ಥಾಪನೆ ಮಾಡ್ಕೊಂಡ ಅಲ್ಲೇ ಪೂಜೆ ಮಾಡ್ಕೋತಾ ಇರ್ತಾರೆ. ಅಲ್ಲಿ ಗ್ರಾಮಸ್ಥರು ಏನು ಮಾಡ್ತಾರಂದ್ರ ಯಲ್ಲಾಲಿಂಗಪ್ಪ ಅವರ ಇವ್ರೇನು ಪವಾಡ ಮಾಡ್ತಿರ್ತಾರಲ್ಲ ಅದನ್ನ ಸಹಿಸಾಕಾಗಲ್ಲ ಕೈ. ಒಬ್ರು ಅಜ್ಜಿ ಕಡೆಯಿಂದ ಏನು ಮಾಡ್ತಾರಂದ್ರ ಹೋಳಿಗೆ ಒಳಗೆ ವಿಷ ಹಾಕಿಸಿ ಅವ್ರಿಗೆ ವಿಷಯ ಪ್ರಾಶನ ಮಾಡಿಸ್ಬೇಕು ಅನ್ಕೊಂಡಿರ್ತಾರೆ. ಆಗ ಒಬ್ರು ಅಜ್ಜಿ ಹೋಳ್ಗೆ ಮಾಡ್ತಾರ, ಅದ್ರೊಳಗೆ ವಿಷ ಹಾಕೆಲ್ಲ ಹೋಳ್ಗೆ ಮಾಡ್ತಾರೆ. ರಾತ್ರಿ ಊಟಕ್ಕಂತೇಳಿ ಅವ್ರಿಗೆ ಊಟಕ್ಕೆ ಬಡಿಸ್ತಾರ. ಮೊದಲನೇ ಹೋಳ್ಗೆ ಬಡಿಸ್ತಾರ. ಆಗ ಯಲ್ಲಾಲಿಂಗ ಅಪ್ಪವ್ರು ಹೇಳ್ತಾರ, ಆಹಾ ಎಷ್ಟು ರುಚಿಯಾಗ್ಯಾವಮ್ಮ ನಿಮ್ಮ ಕೈಯಿಂದ ಮಾಡಿದ ಹೋಳ್ಗೆ, ಇನ್ನೊಂದು ಕೊಡ್ರಿ ನನಗಂತ ಹೇಳ್ತಾರೆ. ಎರಡನೇ ಹೋಳ್ಗೆನೂ ತಿಂತಾರೆ, ಮತ್ತೊಂದು ಕೊಡ್ರಿ ಅಂತ ಇಸ್ಕೊಂಡು ಮತ್ತೊಂದು ಹೋಳ್ಗೆ ಅಂತಾರೆ. ಅವ್ರ ಅಜ್ಜಿ ಏನು ಅನ್ಕೊಂಡಿರ್ತಾರೆ ಅಂದ್ರೆ ಇದ್ರಾಗ ವಿಷ ಐತಿ, ಅವ್ರಿಗೆ ಏನೇ ಮೊದಲ ಗೊತ್ತಾಯ್ತಂದ್ರೆ ತಿನ್ನೋದಿಲ್ಲ ಅನ್ಕೊಂಡಿರ್ತಾರೆ. ಆದ್ರೆ ಅವ್ರು ರುಚಿಯಾಗ್ಯಾವಂತೆ ಮತ್ತೊಂದು ಮತ್ತೊಂದು ಹೋಳ್ಗೆ ಇಡ್ಸ್ಕೊಂಡ್ ತಿಂತಾರೆ. 2-3 ಹೋಳ್ಗೆ ತಿಂದ ನಂತರ ಅಜ್ಜಿ ಹೇಳ್ತಾರೆ, ಇಲ್ಲ ಮಲ್ಕೋರಪ್ಪ ಇನ್ನ ಅಂತೇಳಿ ಅವ್ರು ಹೋಗ್ತಾರ. ಮುಂಜಾನೆ ಬರ್ತಾರೆ. 2-3 ಹೋಳ್ಗೆ ವಿಷ ಹಾಕಿದ್ದು ತಿಂದಾರಂದ್ರ ಇವ್ರೇನ ಬದುಕಿರಂಗಿಲ್ಲ, ಇದು ಇನ್ನ ಏನ್ ಮಾಡೋನು ಅವ್ರನ್ನ ಹೆಂಗಾರ ಮಾಡಿ ಮಣ್ಣು ಕೊಡುನು ಇನ್ನ ಮುಗ್ಸುನು ಅಂತ ಹೇಳಿ ಅಂದ ಅವ್ರನ್ನೂ ಕರ್ಕೊಂಡ್ ಬರ್ತಾರೆ ಅಜ್ಜಿ. ಅವ್ರಿಗೆ ಯಾರು ವಿಷ ಹಾಕಕ್ಕೆ ಇರ್ತಾರಲ್ಲ ಅವ್ರನ್ನ ಕರ್ಕೊಂಡ್ ಬರ್ತಾರೋ. ಬಂದ ಅಜ್ಜಿ ಮುಂದೆ ಬರ್ತಾರ. ಇವ್ರು ಏನ್ ಮಾಡ್ತಾರ ನೋಡು, ಮಲ್ಕೊಂಡಿರ್ತಾರ ಇದ್ ಮಾಡ್ತಾರ ಅಂತ ಬರ್ತಾರ. ಆ ಬಂದಂತ ಸಂದರ್ಭದಾಗ ಎಲ್ಲಾ ಲಿಂಗಪ್ಪವ್ರು ಅವತ್ತು ಮುಂಜಾನೆ ಬೇಗ ಎದ್ದು ಲಿಂಗ ಪೂಜೆ ಎಲ್ಲ ಮಾಡ್ಕೋತ ಕೂತಿರ್ತಾರೆ, ಸ್ನಾನ ಎಲ್ಲ ಮಾಡಿ. ಆ ಲಿಂಗ ಪೂಜೆ ಮಾಡ್ಕೋತ ಕೂತಾಗ ಅಜ್ಜಿ ಬರ್ತಾಳ. ಬಂದಾಗ ಅಜ್ಜಿ ನೋಡಿ ಹೇಳ್ತಾರ ಅವ್ರು, ಅಮ್ಮ ನಿನ್ ರಾತ್ರಿ ಹೋಳ್ಗಿ ಊಟ ಹಾಕಿದ್ರಲ್ಲ ಭಾಳ ರುಚಿಯಾಗಿದ್ದು, ಮತ್ತೆ ಈಗ ಮುಂಜಾನೆ ಊಟಕ್ಕೂ ಅವನ ಕೊಡ್ರಿ ನಂಗ, ಅಲ್ಲಿ ತೆಗೆದಿಟ್ಟ ನೀವು ಉಳ್ದದ್ದು ಅಂತ ಹೇಳ್ತಾರೆ. ಆಗ ಅಜ್ಜಿಗೆ ತಪ್ಪಿನ ಅರಿವಾಗ್ತದೆ, ಇಷ್ಟೆಲ್ಲ ವಿಷಯ ಹಾಕಿದ್ರು ಇವ್ರಿಗೇನೂ ಆಗಿಲ್ಲಲ್ಲ ಅನ್ಕೊಂಡ, ತಪ್ಪಾತ್ರಿ ಅಪ್ಪ ಅಂತ ಅವ್ರ ಕಾಲ್ ಮ್ಯಾಗ ಬಿದ್ದು ಉಳ್ಳಾಡ್ತಾರ. ಇಲ್ರಿ ನಾವ ಹಿಂಗ ಮಂದಿ ಮಾತು ಕೇಳಿ ಆಸೆಕ್ ಬಿದ್ನಿ, ಹೋಳ್ಗೆ ಒಳಗ ವಿಷ ಹಾಕಿನ್ರಿ ನಾ ಅಂತ ಹೇಳ್ತಾರೆ. ನಂಗೆ ಗೊತ್ತಿತ್ತಮ್ಮ ಆ ಹೋಳ್ಗೆ ಒಳಗೆ ವಿಷ ಇದ್ದದ್ ಮುಂಚೆನ ಗೊತ್ತಿತ್ತು, ಬ್ಯಾರೆ ಯಾರೇ ತಿಂದ್ರ ಹೋಳ್ಗೆ ಮತ್ತು ಅವ್ರಿಗೂ ಏನಾರೇ ಆಗ್ಬಾರ್ದು ಅಂತ ಹೇಳಿ ಎಲ್ಲಾ ಹೋಳ್ಗಿನೂ ನಾನ ತಿನ್ಬೇಕಂತೇಳಿ ಹೆಚ್ಚಿಗೆ ಹೋಳ್ಗೆ ನೀಡ್ಸ್ಕೊಂಡ್ ತಿನ್ನಿ, ಮತ್ತ ಅಲ್ಲಿ ಉಳ್ದುದು ನೀ ತೆಗೆದ್ ಪಕ್ಕಕ್ಕಿಟ್ಟಿ ಅದನ್ನ ಬ್ಯಾರೆ ಯಾರೇ ತಿನ್ಬಾರ್ದು ಅಂತ ಹೇಳಿ ಮುಂಜಾನೆ ನಾನ ತಿನ್ಬೇಕಂತ ತೆಗೆದಿಟ್ಟನಿ, ತಂದ್ ನನಗ ಕೊಡು ಅಂತ ಹೇಳ್ತಾರೆ.
ಆ ರೀತಿಯಾಗಿ ವಿಷ ಊಟ ಮಾಡಿದ್ರು ಕೂಡ ಅವ್ರಿಗೇನೂ ಆಗೋದಿಲ್ಲ ರೀ ಯಲ್ಲಾಲಿಂಗಪ್ಪ ಅವ್ರು. ಅಲ್ಲಿಂದ ಆಮೇಲೆ ಹದ್ರಿ ಕಾಜಾ ಅನ್ನುವಂಥವ್ರೊಬ್ರು ಮುಸ್ಲಿಮ್ಸ್ ಅಂತರ ಅವ್ರ, ಅಲ್ಲೇ ಭೇಟಿ ಆಗ್ತಾರೆ.
ಅಲ್ಲೇ ಭೇಟಿ ಆಗ್ತಾರೇನ್ರಿ ಅವ್ರು?
ಅವ್ರು ಯಲ್ಲಾಲಿಂಗಪ್ಪ ಅವ್ರಿಗೆ ಹೇಳ್ತಾರೆ ರೀ, ಇಲ್ಲಿಂದ ಇಲ್ಲಿ ಬೇಡ ನೀ ಇಲ್ಲಿಂದ ಹೊರಡು, ಯಾವಾಗ 7ನೇ ದಿನ ಸೂರ್ಯಾಸ್ತ ಆಗ್ತೈತಲ್ಲ ಅವಾಗ ಆ ಗ್ರಾಮದೊಳಗೆ ನೆಲೆಸು, ಅಲ್ಲಿಂದ ನಿನ್ನ ಕೀರ್ತಿ ಪವಾಡಗಳೆಲ್ಲ ಜಗತ್ತಿನಾದ್ಯಂತ ಪಸರಿಸ್ತಾವು, ಎಲ್ಲ ಇಡೀ ದೇಶಾದ್ಯಂತ ಹರಡ್ತಾವು ಅಂತ ಹೇಳ್ತಾರೆ. ಅವಾಗ ಯಲ್ಲಾಲಿಂಗ ಮಹಾರಾಜರು ಅಲ್ಲಿಂದ ನಡ್ಕೊಂತ ನಡ್ಕೊಂತ ಬರ್ತಾರ. 7ನೇ ದಿನ ಸೂರ್ಯಾಸ್ತಕಂದ್ರೆ ಮುಗುಳ್ಕೋಡ್ ಗ್ರಾಮಕ್ಕೆ ಬರ್ತಾರೆ. ಈ ಮುಗುಳ್ಕೋಡ್ ಗ್ರಾಮದೊಳಗ ಬೀರಲಿಂಗೇಶ್ವರ ದೇವಸ್ಥಾನ ಅಂತ ಒಂದು ದೇವಸ್ಥಾನ, ಅಲ್ಲಿ ಕೂತಿರ್ತಾರ ಅವ್ರು ಫಸ್ಟಿಗೆ ಬಂದಾಗ. ಅಲ್ಲಿ ನೆಲ ಬಿಟ್ಟು 3 ಅಡಿ ಅಂತರದೊಳಗೆ ಕೂತ್ ತಪಸ್ ಮಾಡ್ತಿರ್ತಾರಂತ್ರ ಅವ್ರು. ಅಂದ್ರೆ ನೆಲದಿಂತ್ರ ಮ್ಯಾಗ ಇಲ್ಲ ಸಪೋರ್ಟ್ ಏನಿಲ್ರಿ, ಹಂಗ ತಪಸ್ಸಿ ಕೂತಾಗನ ನೆಲ ಬಿಟ್ಟು 3 ಅಡಿ ಎತ್ತರದೊಳಗೆ ಕೂತ್ ತಪಸ್ ಮಾಡ್ತಿರ್ತಾರಂತ.
ನೆಲ್ಲ ಏನು ಇರಂಗಿಲ್ಲ, ಸಪೋರ್ಟಿಗೆ ಏನು ಇರಂಗಿಲ್ಲ ರೀ.
ಆಗ ಗುಡಿ ಪೂಜೆ ಮಾಡಾಕ ಯಾರು ಹೋಗಿರ್ತಾರಲ್ಲ ಮಾರನೇ ದಿನ ಮುಂಜಾನೆ ರೀ, ಅವ್ರ ಬಂದ್ ನೋಡ್ತಾರ, ಮನುಷ್ಯರಾದ್ರೆ ಹಿಂಗ್ ನೆಲದಿಂತ ಎತ್ತರ ಕುಂಡ್ರಾಕ್ ಸಾಧ್ಯ ಇಲ್ಲ, ಇದು ಯಾವುದೋ ಏನೋ ಏನೋ ಬ್ಯಾರೆ ಐತಿದ ಅಂತೇಳಿ ಅಂಜಿ ಹೋಗಿ ಮತ್ತೊಂದಿಷ್ಟು ಜನರು ಕರ್ಕೊಂಡ್ ಬರ್ತಾರಂತ. ಅದ್ರೊಳಗೊಬ್ರ ಧೈರ್ಯ ಮಾಡಿ ಹೋಗಿ ನೋಡ್ತಾರೋ, ಇವ್ರು ಯಾರೋ ಸಂತ್ರದಾರು, ಮಹಾಂತ್ರದಾರು, ಇವ್ರನ್ನ ನಮ್ಮ ಊರಿನೊಳಗೆ ಕರ್ಕೊಂಡು ಹೋಗ್ನಂತೆ. ಊರೊಳಗೆ ಒಂದು ಬಸವೇಶ್ವರ ದೇವಸ್ಥಾನ ಐತ್ರಿ, ಅಲ್ಲಿ ಕರ್ಕೊಂಡ್ ಬಂದು ಅಲ್ಲಿ ತಪಸ್ ಮಾಡಕ್ ಹಚ್ತಾರೆ. ಆಮೇಲೆ ಅಲ್ಲಿಯೂ ಅವ್ರಿಗೆ ಇರಾಕ್ ಆಗೋದಿಲ್ಲ ಭಾಳ ದಿನ. ಆಮೇಲೆ ಈ ಗ್ರಾಮದ ದೇವತೆ ಆಗಿರುವಂತಹ ದ್ಯಾಮವ್ವ ದೇವಿ ಯಲ್ಲಾಲಿಂಗ ಮಹಾಪ್ರಭುಗಳು ಕನಿಷ್ಠ ಬಂದು ಹೇಳ್ತಾರೆ, ಇಲ್ಲ ಈ ಗ್ರಾಮದೊಳಗ ನೀ ಇರ್ಬೇಕು ಅಂದ್ರ ಊರ ಆಚೆ ಕಡೆ ಏನ್ ಸ್ಮಶಾನ ಐತಲ್ಲ, ಆ ಸ್ಮಶಾನದೊಳಗ ಹೋಗಿ ನೆಲೆಸು. ಪ್ರತಿ ವರ್ಷ ಏನ್ ಜಾತ್ರೆ ಮಾಡ್ತಿರ್ತಲ್ಲ ನಿನ್ ಗುರುಗಳದ, ಆ ಜಾತ್ರೆ ಮಾಡೋಕ್ಕಿಂತ ಮುಂಚೆ ದಿನ ಬಂದ ನಾನು ಉಡಿ ತುಂಬಿ ಹೋಗು, ನನಗೊಂದು ಸೀರೆ ಕೊಡ್ ಸಾಕು ಅಂತೆ. ಆ ಪರಂಪರೆ ಇವತ್ತಿಗೂ ಐತ್ರಿ. ಈ ಯುಗಾದಿ ಒಳಗ ರಾಮನವಮಿ ದಿನ ಏನ ಸಿದ್ಧಲಿಂಗೇಶ್ವರ ಮಹಾರಾಜರ ರಥೋತ್ಸವ ಮಾಡ್ತಾರಲ್ಲ, ಅದ್ರ ಮುಂಚೆ ದಿನ ಈಗೂ ದ್ಯಾಮವ್ವ ಗುಡಿಗೆ ಹೋಗಿ ಸೀರೆ ಅದು ಕೊಟ್ಟ ಉಡಿ ತುಂಬಿ ಬರ್ತಾರೆ. ಆಗ ಈಗೇನ್ ನೋಡ್ತೀವಲ್ರಿ ನಾವ್, ಇದೆಲ್ಲ ಮಠ, ಇದೆಲ್ಲ ಪೂರ್ತಿ ಮಠ ಎಲ್ಲ ಸ್ಮಶಾನ ಐತ್ರಿ ಅವಾಗ.
ಓಕೆ, ಅಂದ್ರೆ ಇದೆಲ್ಲ ಸ್ಮಶಾನ ಐತ್ರಿ ಚೌಕ.
ಎಲ್ಲ ಪೂರ್ತಿ ಸ್ಮಶಾನ ಐತ್ರಿ.
ಓಕೆ,
ಈಗ ಆ ಸ್ಮಶಾನ ಇರುವಂತದ್ರೊಳಗೆ ನಡು ಒಂದು ಸಣ್ಣದ ಗುಡ್ಸಲು ಹಾಕೊಂಡು ಕುಟೀರ ಹಾಕೊಂಡ ಎಲ್ಲಾ ಲಿಂಗ ಶಿವಯೋಗಿಗಳು ತಪಸ್ ಮಾಡ್ತಾರೆ. ಹಾಗೂ ಕೂಡ ಇವ್ರು ತಪಸ್ ಮಾಡುವಾಗ ಸಾಕಷ್ಟು ಜನ ಇಲ್ಲಿ ಗ್ರಾಮಸ್ಥರು ವಿರೋಧ ಮಾಡ್ತಾರು ಫಸ್ಟಿಗೆ ಸ್ಟಾರ್ಟಿಂಗ್ ರೀ. ಆಮೇಲೆ ಇವ್ರ ಪವಾಡಗಳನ್ನ ಅದು ಎಲ್ಲ ನೋಡಿ ನಿರಂತರ ಇವ್ರನ್ನ ಸ್ವೀಕಾರ ಮಾಡ್ತಾರೆ. ಹಂಗ ಯಲ್ಲಾಲಿಂಗ ಮಹಾಪ್ರಭುಗಳು ಒಂದೊಂದು ಒಂದೊಂದು ಪವಾಡ ಅಲ್ಲಿಂದ ಪ್ರಾರಂಭ ಆಗ್ತದೆ. ಇದು ಯಲ್ಲಾಲಿಂಗ ಮಹಾರಾಜರ ಸಂಚಾರ ಮಾಡಿದಂಥ ಗಾಡಿ ರೀ ಇದು 1974ರಿಂದ 75 ತನಕ ರೀ. ಆಮೇಲೆ ಸಿದ್ದರಾಮಯ್ಯ ಅಪ್ಪವ್ರ ಉಪಯೋಗ ಮಾಡಕತ್ತಾರೆ. ಆಗ ಒಂದ್ಸಲ ಅವ್ರು ಬಿಜಾಪುರ ತಾಲೂಕು ಇಂಡಿಯಿಂದ ಕಲಬುರಗಿ ಹೋಗ್ತಿರ್ತಾರೆ ಸಿದ್ದರಾಮೇಶ್ವರಪ್ಪ ಅವ್ರು.
ಯಾರ ಸಿದ್ದರಾಮೇಶ್ವರ ಸ್ವಾಮಿಗಳು
ಹೋಗುವಂಥ ಸಂದರ್ಭದೊಳಗೆ ಗಾಡಿ ಒಳಗಿನ ಪೆಟ್ರೋಲ್ ಖಾಲಿ ಆಗಿಬಿಡ್ತೈತಿ ಅರ್ಧ ಹಾದಿ ಒಳಗನ. ಪೆಟ್ರೋಲ್ ಖಾಲಿ ಆದಾಗ ಡ್ರೈವರ್ ಏನು ಮಾಡ್ತಾನೋ, ಗಾಬರಿ ಆಗ್ತಾನ ನಾವು. ಗಾಬರಿ ಆಗಿ ಅಪ್ಪವ್ರನ್ನ ಕರ್ಕೊಂಡು ಹೊಂಟಾನಿ, ಹಾದ್ಯಾಗ ಪೆಟ್ರೋಲ್ ಆಯ್ತಲ್ಲ ಹೆಂಗೆ ಮಾಡ್ದೇನ ಅಂತ ಆ ರೀತಿ ಗಾಬರಿಯಾಗಿ ವಿಚಾರ ಮಾಡ್ತಾನು. ಗಾಡಿ ನಿಂತು ಬಿಡ್ತೈತಿ, ಅಂಜಾಕತ್ತಾನ. ಅಪ್ಪವ್ರು ಕೇಳ್ತಾರೆ ಏನಾಯ್ತು ಅಂತ ಕೇಳ್ತಾರ. ಅಪ್ಪ ಪೆಟ್ರೋಲ್ ಆಗೈತ್ರಿ, ಹೋಗಿ ತೊಗೊಂಬರ್ತಾನು ಅಂತ. ಏ ಹೋಗ್ಯಾಕ ತೊಗೊಂಬರ್ತಿ, ಇಲ್ಲ ಗಾಡ್ಯಾಗ ಐತ್ಲ ಕ್ಯಾನ್ ಏನೈತೆ ಅದ್ರಾಗ ಅಂತ ಕೇಳ್ತಾರೆ. ಇಂತ ಯಪ್ಪ ಇಲ್ರಿ ಅದ್ರಾಗ ನೀರ್ ಅದಾವ್ರಿ, ಪೆಟ್ರೋಲ್ ಇಲ್ಲ ಅಂತ ಹೇಳ್ತಾನೆ.
ಅದನ್ನ ಹಾಕು ಹೋಗ್ತತಿ ಅಂತಾರ ಅವ್ರು. ಹಾಕ್ ಅದನ್ನ ಅಂತಾರ ಅವ್ರು ಅಪ್ಪವ್ರ ಡ್ರೈವರ್. ಡ್ರೈವರ ಮತ್ ಗಾಬ್ರಾಗ್ತಾನ, ಇಲ್ರಿ ಅಪ್ಪ ನೀರ್ ಐತ್ರಿ, ನೀರ್ ಹಾಕ್ರಿ ಹಂಗ ಗಾಡಿ ಹೋಗತಿ ಅಂತ. ನಾ ಹೇಳತ್ತನ್ಲೆ ಹಾಕಂತಾರ ಅವ್ರು. ಹಾಕಂದಾಗ ಅವ್ನು ತಗೋತಾನೋ ಅಪ್ಪವ್ರು ಹೇಳ್ತಾರ ಅಂತೇಳಿ ನೀರ ಹಾಕ್ತಾನ್ರಿ ಅದ್ರಾಗ. ಅಂದ್ರ ಕಾರ್ ಗಾಡಿ ಒಳಗ್ ನೀರ್ ಹಾಕ್ತಾರ್ರಿ.
ಓಕೆ, ಕಾರ್ ಒಳಗೆ ನೀರು ಹಾಕಿ ಬಿಡ್ತಾರೆ.
ಕಾರ್ ಒಳಗ್ ನೀರ್ ಹಾಕ್ತಾರ್ರಿ, ಪೂರ್ತಿ ಖಾಲಿ ಆದದ್ರೊಳಗ ನೀರ್ ಹಾಕ್ತಾನ್ರಿ. ಹಾಕಿ ಒಳಗ್ ಹೋಗಿ ಕೂತು ಚಾಲೋ ಮಾಡ್ತಾನೋ, ಗಾಡಿ ಓಡಾಕತ್ತೈತ್ರಿ.
ನೀರು ಹಾಕಿದ ಕೂಡಲೇ ಓಡ್ತೈತ್ರಿ.
ಹಾ ರೀ, ಕಾರ್ ಗಾಡಿ ಒಳಗ ನೀರ್ ಹಾಕಿ ಚಾಲೋ ಮಾಡ್ಕೊಂಡು ಹೋಗ್ತಾರೆ. ಅಂದ್ರ ಅಪ್ಪೋರ ಆಶೀರ್ವಾದ ಆ ರೀತಿ ಐತ್ರಿ ಪೂರ್ತಿ.
ಅವ್ರ ಶಕ್ತಿ ಅವ್ರ ದೈವಿ ಭಕ್ತಿ.
ಹಾ, ಆ ಶಕ್ತಿನ ಆ ರೀತಿ ಐತ್ರಿ. ಅಂದ್ರ ಕಾರ್ ಗಾಡಿ ಒಳಗ ನೀರ್ ಹಾಕಿ ಓಡ್ಸ್ಯಾರ. ಡ್ರೈವರ್ ಸ್ವತಃ ಡ್ರೈವರ್ ತಾನ್ ಕೈಲಿ ಹಾಕ್ಯಾನ್ರ ಅದನ್ನ.
ಹಾ ಹಾ
ಅಪ್ಪೋರ ಹಾಕ್ಯಾರ ಅನ್ನೋದಲ್ರಿ, ಡ್ರೈವರ್ ತಾನ ಕೈಲಿ ಹಾಕಿ ಅಪ್ಪೋರ ಆಶೀರ್ವಾದ ಮಾಡಿ ಕೊಟ್ಟದ್ರಿ.
ಅದಕ್ಕೆ ಸಾಕ್ಷಿ ಡ್ರೈವರ್ ರೀ.
ಹಾ, ಸಾಕ್ಷಿ ಡ್ರೈವರ್ ಹಾ ರೀ, ನೀರಿಂದ ಓಡಿತನಾಕ್ರಿ.
ಅವತ್ತು ಕಾರ್ ಗಾಡಿ ನೀರಿಂದ ಹೊಡಿತಂತೇಳಿ. ಓಕೆ ಓಕೆ.
ಇದ ಕಾರ್ ಗಾಡಿ ರೀ. ಮತ್ ಇತ್ತೀಚೆಗೂ ರೀ, ಅದು ಅವಾಗ ಆದದ್ ಪವಾಡ್ರಿ. ಈಗೂ ರೀ, ಈಗ ಮನೆ ಮನೆ 5 ಲೀಟರ್ ಪೆಟ್ರೋಲ್ ಹಾಕ್ಯಾರ ಅದಕ್ಕೆ ರೀ.
ಹಾ,
5 ಲೀಟರ್ ಈಗ ರೀ. ಈಗೂ ರೀ ಭಾಳ ಅಂದ್ರೆ ಇಲ್ಲೇ ಒಂದ್ ಸ್ವಲ್ಪ ಓಡಾಡ್ಸ್ತಾರೆ, 1 ಕಿಲೋಮೀಟರ್ ಆಗೋದಿಲ್ರಿ ಅದಷ್ಟ. ಆದ್ರ ಅವಾಗ ಅವಾಗ ಇದಕ್ಕೆ ಮ್ಯಾಗಿನ ಮ್ಯಾಗ ಪೆಟ್ರೋಲ್ ಹಾಕ್ತಿರ್ತಾರ್ರಿ.
ಧೂಳು ಬೀಳ್ತಿರ್ತೈತೆ ಅಂತಲ್ರಿ.
ಬ್ಯಾಟ್ರಿ ಚೇಂಜ್ ಮಾಡ್ತಾರ್ರಿ, ಬ್ಯಾಟ್ರಿ ಚೇಂಜ್ ಮಾಡ್ಯಾರ, ಬ್ಯಾಟ್ರಿ ಚೇಂಜ್ ಮಾಡ್ತಾರ್ರಿ. ಧೂಳು ಬೀಳ್ತಿರ್ತೈತ್ರಿ, ಹಚ್ಚಿ ಜಾಗದ ಧೂಳು ಬೀಳ್ತೈತಿ, ಎಲ್ಲಾ ಗ್ಲಾಸ್ ಹತ್ಕರೆ ಧೂಳು ಬೀಳ್ತೈತ್ರಿ.
ಹಚ್ಚಿ ಜಾಗದಾಗ ಧೂಳು ಬೀಳ್ತೈತ್ರಿ.
ಇನ್ನೊಂದ್ ವಿಶೇಷ ಏನಂದ್ರ ರೀ, ಇದನ್ನ ಒಬ್ರ ಒರೆಸ್ತಾರ ಕಾರ್ ಗಾಡಿ.
ಹಾ
ಪೂಜೆ ಒಬ್ರ ಮಾಡ್ತಾರ, ದಿನಾ ಪೂಜೆ ಮಾಡ್ತಿರ್ತಾರ ಅವ್ರ. ಒಂದ್ಸರಿ ಏನಾಗ್ತತ್ರಿ, ದಿನಾ ಪೂಜೆ ಮಾಡ್ತಾನು ಇದನ್ನ ಗಾಡಿ, ಮತ್ತ ಅಪ್ಪೋರ ಅದಾರು ಅದಾರು ಕಾರ್ ಗಾಡಿ ಓಡಿಸ್ತಾರು ಅಂತಾರು, ಪೆಟ್ರೋಲ್ ಹಾಕ್ತಾರು, ಎಲ್ಲಾ ಮಾಡ್ತಾರು, ನಂಗೆ ಒಮ್ಮೆ ದರ್ಶನ ಆಗಿಲ್ಲ ಅಂತ ಅವ್ರ ಮನುಷ್ಯನ ವಿಚಾರ ಬಂದಿರ್ತೈತಿ ರಾತ್ರಿ. ಹಂಗ ಬಂದ್ ಹೋದಾಗ ಮರ್ದಿನ ಮುಂಜಾನೆ ಬಂದ್ ಗಾಡಿ ಒರೆಸ್ತಿರ್ತಾರೆ. ಇದೇನ್ ಫೋಟೋ ಕಾಣಿಸುತ್ತಾರಲ್ರಿ ಕಾರ್ ಗಾಡಿ ಒಳಗ್ ಫೋಟೋ, ಅಪ್ಪೋರ ಆಶೀರ್ವಾದ ಮಾಡಿದ ಕೈ ಐತ್ರಿ ಹಿಂಗ್.
ಹಾ ಹಾ ಓಕೆ.
ಅವ ಡ್ರೈವರ್ ಅರ್ಬಿ ತಗೊಂಡ್ ಹಿಂಗೇನ್ ಒರೆಸ್ತಿರ್ತಾನ್ರಲ್ಲ, ವರ್ಷದಾಗಿನ ಫೋಟೋ ಮ್ಯಾಗಿನ ಕೈ ಅರ್ಬಿ ಮ್ಯಾಗ ಮೂಡ್ತೈತೆ ಅಂತ.
ಹಾ
ಕಂಟಿನ್ಯೂ 3 ದಿನ ಮೂಡೈತ್ರಿ. ಅಲ್ಲಿ ಹಿಂದ್ ಇದ ಗಾಡಿ ಒಳಗ ಹಿಂದಿನ ಸೀಟ್ ಒಳಗ್ರಿ ಅವ್ ಮೂಡಿದು 3 ಅರ್ಬಿ ರೀ.
ಓಕೆ ಓಕೆ. ಅಲ್ಲಿ ಹಿಂದೆ ಐತ್ರಿ ಅದಾವ್ರಿ ಈಗ.
ಹಾ, ಕಟ್ಟಾಕಿಟ್ಟಾರ್ರಿ ಹಿಂದದಾವ್ರಿ ಅವು, ಪ್ರೇ ಮಾಡಿಟ್ಟಾರೆ.
ಅಂದ್ರೆ ಫ್ರೇಮ್ ಮಾಡಿ ಇಟ್ಟಾರೆ ಅವ್ರು,
ಅವು 3 ಕಂಟಿನ್ಯೂ 3 ದಿನ ಮೂಡ್ತೈತ್ರಿ, ಮತ್ತೆ ವಾಪಸ್ ಮೂಡಂಗಿಲ್ಲ ಅದು.
ವಾಪಸ್ ಮುಡಂಗಿಲ್ರಿ.
ಇಲ್ಲ ಇಲ್ರಿ ಇಲ್ರಿ, ಅಂದ್ರ ಅಪ್ಪೋರ ಆ ರೀತಿ ವರ್ಷಿದ್ರಿ.
3 ದಿನ ಬೇಡ್ಕೊಂಡಿದ್ದ ಅನ್ಸತ್ರಿ ಅವ್ನಿಗೆ. ಓಕೆ.
ಅಂದ್ರ ಅವ್ ಅನ್ಕೊಂಡಿದ್ದಲ್ಲ ದಿನಾ ವರ್ಷ ವರ್ಷ ಇದಾಗೈತಂತ ಅವಾಗಿಂದ.
ಹ್ಞೂ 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 ಅವತ್ತು ಪ್ರತ್ಯಕ್ಷ.
ಇತ್ತೀಚೆಗೆ ಆದದ್ರ ಅದ್ ಘಟನೆ, ಭಾಳ ದಿನ ಆಗಿಲ್ರಿ.
ಹ್ಞೂ ಹ್ಞೂ ಎಷ್ಟು ವರ್ಷ ಆಗಿರ್ಬೋದು ರೀ ಮೇ ಬಿ?
ಈಗ ಒಂದು ವರ್ಷದ ಒಳಗರೆ, 1-1.5 ವರ್ಷ ಆಗಿರ್ಬೋದ್ರಿ ಭಾಳ ಅಂದ್ರ ಇಷ್ಟ್ರಾಗರೆ ಆದದ್ ಘಟನೆ.
ಓಹೋ, 1.5 ವರ್ಷದಾಗ ಆಗೈತ್ರಿ ಈಗ ಚಮತ್ಕಾರ ಅದು.
ಹಾ, ಅದ್ ಇನ್ಕತನ ಮುಂದಿತ್ರಿ, ಈಗ ಒಂದ್ ತಿಂಗಳಾಯ್ತು ಹಿಂದೆ ಕಾರ್ಲಿ.
ಅದು ಕಾಣಿಸ್ತೈತ್ರಿ ಈಗ ನೋಡಿದ್ವಿ ನಾವು.
ಹಾ, ಕಾಣಿಸ್ತತ್ರಿ.
ಹ್ಞೂ
ಒಳಗ್ ಬಿಡಂಗಿಲ್ರಿ ಸ್ವಲ್ಪ, ಹಂಗಾಗಿ ವಿಡಿಯೋದಾಗ ಕಾಣಿಸಕ್ಕಿಲ್ರಿ. ಆ ರೀತಿ ನಡೆದದ ಘಟನೆ. ಇನ್ನೊಂದ್ ಕಾರ್ ಗಾಡಿ ಐತ್ರಿ ಜಿಡ್ಗಾದೊಳಗ, ಇನ್ನೊಂದ್ ಕಾರ್ ಗಾಡಿ, ಅದು ಸಿದ್ದರಾಮಪ್ಪ ಅವ್ರು ಉಪಯೋಗ ಮಾಡ್ತಿದ್ ಕಾರ್ ಗಾಡಿ ಅದ. ಅದನ್ನು ತಗೊಂಡ್ ಹೋಗ್ತಿರ್ತಾರೆ ಡ್ರೈವರ್. ಹೋಗುವಾಗ ರೋಡ್ ಮ್ಯಾಗ ಹೋಗುವಾಗ ದೂರದ ಹಾದಿ ಹೋಗುವಾಗ ಡ್ರೈವರ್ ಮನ್ಕೊಂಡ್ಬಿಡ್ತಾನಂತ. ಹೋಗ್ತಾ ಹೋಗ್ತಾ ಗಾಡ್ಯಾಗ ಡ್ರೈವರ್ಗ ನಿದ್ದೆ ಹತ್ಬಿಡ್ತೈತಿ, ಗೊತ್ತಾಗೋದಿಲ್ರಿ. ಆಮೇಲೆ ವಾಪಸ್ ಎಚ್ಚರಾಗಿ ನೋಡ್ತಾನೋ, ಅವ್ನು ಮನ್ಕೊಳ್ಳುವಾಗ ಎಲ್ಲಿದ್ರಲ್ಲ ಅಲ್ಲಿಂದ 3 ಕಿಲೋಮೀಟರ್ ಮುಂದೆ ಬಂದಿರ್ತಾರಂತ. 2-3 ತಿರುವುಗಳೆಲ್ಲ ಗಾಡಿ ತಾನೇ ತಿರ್ಕೋತ ಬಂದಿರ್ತೈತಿ, ತಾನಾಗಿ ತಾನೇ ತಿರ್ಕೋತ ಬಂದ.
ತಾನಾಗ ತಾನ ಡ್ರೈವರ್ ಮಕ್ಕೊಂಡಿರ್ತಾನ್ರಿ.
ಅಂದ್ರ ಡ್ರೈವರ್ ಇಲ್ದಾನ, ಅಂದ್ರ ಇರ್ತಾನ್ರಿ ಡ್ರೈವರ, ಓಡಿಸ್ತಾರ ಅಲ್ಲಿ ಮಕ್ಕೊಂಡಿರ್ತಾನ.
ಹ್ಞೂ ಮಕ್ಕೊಂಡಿರ್ತಾನ. ಹ್ಞೂ
ಒಂಥರ ಡ್ರೈವರ್ ಇಲ್ದಾನ ಕಾರ್ ಗಾಡಿ ಬಂದಂತ ಪವಾಡ್ರ ಅದು. ಜಿಡ್ಗಾ ಒಳಗೈತ್ರಿ ಗಾಡಿ, ಅಲ್ಲಿ ಹೋದಾಗ ನೋಡ್ಬೋದು ನೀವು. ಇವಿಷ್ಟು ಪವಾಡ್ಗಳು.
ಬಹಳಷ್ಟು ಪವಾಡಗಳಿಗೆ ಸಾಕ್ಷಿ ಆಗೈತ್ರಿ ಈ ಮಠ.
ಹಾ ರೀ, ಈ ಮಠ ಈ ಕಾರ್ ಗಾಡಿ ಅಂತೂ ಒಂದು ನೀರ್ ಹಾಕಿ ಓಡ್ಸಿದ್ ಪವಾಡ್ರಿ. ಇನ್ನೊಂದು ಈಗೂ ಪೆಟ್ರೋಲ್ ಹಾಕ್ತಾರು, ಧೂಳ್ ಕುಂಡಿರ್ತೈತ್ರಿ.
ಬ್ಯಾಟ್ರಿ ಚೇಂಜ್ ಮಾಡ್ತಾರೆ.
ನಿಂತಲ್ಲೇ ನಿಂತಲ್ಲೇ ಎಲ್ಲ.
ಇದೊಂದು ಪವಾಡ್ರಿ. ಮತ್ತೆ ಇನ್ನೊಂದು ವಿಶೇಷ ಪವಾಡ ಅಂದ್ರೆ ಕೈ ಮುಡಿಯವ್ರೆ ವರ್ಷುವಾಗ. ಆ ಕೈ ಮುಡಿದೊಂದು ಪವಾಡ್ರಿ ಅದು.
ಅದೇನು ಭಾಳ ದಿವಸ ದಿವಸ
ಇತ್ತೀಚೆಗೆ ನಡೆದ್ರೆ ಮತ್ ನೋಡಾಕ ಏನಾಗ್ಲಿ ಪ್ರತ್ಯಕ್ಷ ಜೀವಂತ ಸಾಕ್ಷಿ ಅದಾವ್ರಿ ಅವು. ಹಿಂದ್ ಪ್ರೇಮ ಹಾಕಿಟ್ಟು ನೋಡ್ಬೋದ್ರಿ. ಯಾವಾಗ ಬೇಕಾದ ಮುಗುಳ್ಕೊಟ್ ಬಂದ್ರು ನೋಡುವಂತ ವ್ಯವಸ್ಥೆ ಇರ್ತೈತ್ರಿ.
ಸಾಕ್ಷಿ ಐತ್ರಿ ಈಗ ಸದ್ಯ.
ಐತೈತ್ರಿ, ನೋಡಾಕ್ ಸಾಕ್ಷಿ ಐತ್ರಿ.